ರೇವಾ ವಿಶ್ವವಿದ್ಯಾಲಯದಲ್ಲಿ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಶುಕ್ರವಾರ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಮಲ್ಲೇಶ್ವರಂನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು Arjun K Raj, robot C A D designer, G N Chandan Raj, electronics lead, Gauresh K, robot programmer, Ningaraju, mechanical lead ಮತ್ತು ಪರಶುರಾಮ್ ಎಂ, ರೋಬೋಟ್ ಡ್ರೈವರ್ ತಮ್ಮ ರೋಬೋಟ್ ಅನ್ನು ಪ್ರದರ್ಶಿಸಿದರು ಮತ್ತು ಸಂವಾದದ ಸೆಷನ್ನಲ್ಲಿ ವಿದ್ಯಾರ್ಥಿಗಳು ಮತ್ತು ಅಧ್ಯಾಪಕರೊಂದಿಗೆ ತೊಡಗಿಸಿಕೊಂಡರು. ರೇವಾ ವಿಶ್ವವಿದ್ಯಾಲಯದ ಕುಲಪತಿ ಸನ್ಮಾನ್ಯ ಡಾಕ್ಟರ್ ಪಿ ಶ್ಯಾಮರಾಜುರವರು ಈ ಯುವ ನಾವೀನ್ಯಕಾರರನ್ನ ಶ್ಲಾಘಿಸಿದರು ಹಾಗೂ ಈ ಸಾಧನೆಗಳು ರೇವಾದ ಎಜುಕೇಟ್ ಟು ಎಂಟರ್ಪ್ರೈಸ್ ಎಂಬ ಸಿದ್ಧಾಂತವನ್ನ ಹೇಗೆ ಪ್ರತಿಬಿಂಬಿಸುತ್ತಿವೆ ಎಂಬುದನ್ನು ಒತ್ತಿ ಹೇಳಿದರು. ರೇವಾದಲ್ಲಿ ವ್ಯಾಸಂಗ ಮಾಡುವವರಿಗೆ ನಾವೀನ್ಯತೆಯು ದೈನಂದಿನದ ವ್ಯವಹಾರವಾಗಿದೆ. ನಮ್ಮ ಗುರಿ ಪದವಿಗಳನ್ನು ನೀಡುವುದಲ್ಲ, ನಾಳೆಯ ನಾವೀನ್ಯಕಾರರು ಮತ್ತು ಸಂಶೋಧಕರನ್ನ ಸೃಷ್ಟಿಸುವುದು. ಈ ವಿದ್ಯಾರ್ಥಿಗಳು ಸಾಧಿಸಿರುವುದು ಎಲ್ಲರಿಗೂ ಕಣ್ಣು ತೆರೆಸುವ ಮತ್ತು ಸ್ಫೂರ್ತಿಯ ವಿಷಯವಾಗಿದೆ. ಶಿಕ್ಷಣವು ಕುತೂಹಲವನ್ನ ಹುಟ್ಟುಹಾಕಬೇಕು ಮತ್ತು ಉದ್ಯಮಶೀಲ ಮನಸ್ಥಿತಿಯನ್ನ ಬೆಳೆಸಬೇಕು ಎಂದು ಅವರು ಹೇಳಿದರು. ಇಂಡಿಯಾ ಕೋಶಿಯಂಟ್ನ ಜನರಲ್ ಪಾಲುದಾರ ಗಗನ್ ಗೋಯಲ್ ಮಾತನಾಡಿ, ನಾವೀನ್ಯತೆಯ ಮೂರು ಪಿಎಸ್ ಅಂದರೆ ಪ್ರೇರಣಾ, ಸ್ಫೂರ್ತಿ, ಪೇಷನ್ಸ್, ತಾಳ್ಮೆ ಮತ್ತು ಪರಿಶ್ರಮದ ಕುರಿತು ತಮ್ಮ ಒಳನೋಟಗಳನ್ನು ಹಂಚಿಕೊಂಡರು. ಶಾಲೆಗಳಲ್ಲಿ ಮತ್ತು ಚಿಕ್ಕ ವಯಸ್ಸಿನಲ್ಲಿ ಅಡಗಿರೋ ಪ್ರತಿಭೆಗಳನ್ನು ಕಂಡುಹಿಡಿಯೋ ಮತ್ತು ಪೋಷಿಸುವ ಅಗತ್ಯವನ್ನ ಒತ್ತಿ ಹೇಳಿದರು. ಈ ಪಾಲುದಾರಿಕೆಯ ಮೂಲಕವಾಗಿ ದಿವ್ಯಶ್ರೀ ಮತ್ತು ರೇವಾ ವಿಶ್ವವಿದ್ಯಾಲಯವು ಯುವ ಮನಸ್ಸುಗಳು ದೊಡ್ಡ ಕನಸು ಕಾಣಲು ಮತ್ತು ಭವಿಷ್ಯಕ್ಕಾಗಿ ನಿರ್ಮಿಸಲು ಅನುವು ಮಾಡಿಕೊಡೋ ಮಾರ್ಗದರ್ಶನ, ಸಂಪನ್ಮೂಲಗಳು ಮತ್ತು ವೇದಿಕೆಗಳನ್ನು ಒದಗಿಸುತ್ತವೆ.
ಮಲ್ಲೇಶ್ವರಂ ಹೈ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿರೋ ಈ ಮಕ್ಕಳು ನಮ್ಮ ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ ಈ ರೋಬೋಸ್ ಬಗ್ಗೆ ಪನಾಮಾದಲ್ಲಿ. ಇದು ನಮಗೆ ತುಂಬ ಹೆಮ್ಮೆಯ ವಿಚಾರ. ಈಗ ಈ ಮಕ್ಕಳೀಗ ಸುಮಾರು ಐದನೇ ಕ್ಲಾಸಿಂದ ಈಗ ಎಲ್ಲ ಸ- ಹತ್ತನೇ ಕ್ಲಾಸ್ ತನಕ ಬಂದಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಈ ರೀತಿ ಎಲ್ಲ ಈ- ಅವ್ರ ಮೆಂಟ ಮೆಂಟಾರ್ ಮುಖಾಂತರ ಇಷ್ಟು ಕಲ್ತಿದ್ದಾರೆ ಅಂತಂದ್ರೆ, ಇಷ್ಟು ಬೇಗ ಏ, ಅದು ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರ ಅನ್ನೋದು ತುಂಬಾ ಹೆಮ್ಮೆಯ ವಿಚಾರ. ಅಂದರೆ ಈ ಈಗ ನಾನು ಹೇಳ್ತಿರೋದು, ಈ ಮಕ್ಕಳು ಒಂದು ಚಿಕ್ಕ ವಯಸ್ಸಲ್ಲೇ ಇದನ್ನು ಸಾಧಿಸಿದ್ದಾರೆ. ಆ, ಇಂದು ಮುಖ್ಯ ಏನಂತಂದರೆ, ಈಗ ಇವರು ಅಫೋರ್ಡಬಿಲಿಟಿ ಇಲ್ದಿದ್ರೂ ಸಹಿತ ಈಗ ಸ್ಪಾನ್ಸರ್ ಮಾಡೋರು ಇದ್ದಾರೆ ಮತ್ತು ಇವರು ಸಪೋರ್ಟ್ ಮಾಡೋರು ಇದ್ದಾರೆ. ಇವತ್ತು ನಾವು ರೇವಾ ಯೂನಿವರ್ಸಿಟಿಲಿ ಅದನ್ನು ಹಿಂಗೆ ಇಲ್ಲಿ ಬಂದು ಲಾಂಚ್ ಮಾಡೋದು, ಆಮೇಲೆ ಇದು ಮ್- ಇದ್ರ ಮುಖಾಂತರ ಸಪೋರ್ಟ್ ಮಾಡ್ತಿರೋ ಎಲ್ಲರೂ ಕೂಡ ನಾನು ನಿಜವಾಗ್ಲೂ ಧನ್ಯವಾದ ಹೇಳ್ತೇನೆ. ಈಗ ಅದಕ್ಕೆ ನಾನು ಆಗಲೇ ಈ ಮಕ್ಕಳಿಗೆ, ನಿಮಗೆ ಮುಂದಕ್ಕೆ ಯಾವ ಕೋರ್ಸ್ ಪರ್ಸ್ಯೂ ಮಾಡಬೇಕಾದ್ರೂ ಕೂಡ ನಾವು ರೇವಾ ಯೂನಿವರ್ಸಿಟಿ ಓಪನ್ ಇದೆ.
ನೀವು ಯಾವ ಕೋರ್ಸ್ ಬೇಕಾದ್ರೂ ಬಂದು ತಗೋಬೋದು ಅಂತ ಹೇಳಿದ್ದೀನಿ ನಾನು. ನಾವು ಸಪೋರ್ಟ್ ಮಾಡ್ತೀವಿ ಅದಕ್ಕೆ. ನಾನು ಇವರಿಗೆ ತುಂಬ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಅಲ್ಲಿ ಹೋಗಿ ಗೆದ್ದು ಬರಬೇಕು ಅನ್ನೋದು ಕೂಡ ಹಾರೈಸ್ತೀನಿ.
ಈ ರೊಬ್ಯಾಟಿಕ್ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಹೆಜ್ಜೆ ಯಾವ ಹಂತದಲ್ಲಿದೆ ಮತ್ತು ಹೇಗಿದೆ ಸರ್?
ಅದು ನಾನು ಹೇಳೋದಕ್ಕಿಂತ ಬೇರೆಯವ್ರು ಹೇಳೋದು ಒಳ್ಳೆಯದು. ಯಾಕಂದ್ರೆ ನನಗೆ ನನಗೆ ಅಷ್ಟೊಂದು ಡೀಟೇಲಾಗಿ ಗೊತ್ತಿಲ್ಲ. ನನ್ನ ಪ್ರಕಾರ ನಾವು ಯಾವ ಹಂತದಲ್ಲಾದರೂ ಇರ್ಬೋದು. ಇನ್ನು ಎರಡು ಮೂರು ವರ್ಷದಲ್ಲಿ ನಾವು ಬೇ ಅಂದರೆ ಬೇರೆ ಲೆವೆಲ್ಗೆ ಹೋಗ್ತೀವಿ, ಎಲ್ಲರನ್ನ ಬೀಟ್ ಮಾಡ್ತೀವಿ, ಎಲ್ಲ ಕಂಟ್ರೀಸ್ ಮಾಡಿ ಬೀಟ್ ಮಾಡ್ತೀವಿ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಈಗ ಐದನೇ ಕ್ಲಾಸಿಂದಾನೇ ಅವ್ರು ಈ ಈ ಲೆವೆಲ್ಗೆ ಬಂದಿದ್ದಾರೆ ಅಂದರೆ ನಿಮ್ಗೆ ಅರ್ಥ ಆಗ್ಬೋದು ಯಾವ ರೀತಿ ಅಂತ.